ಎರಡು ರಾಯಲ್ಸ್ಗಳ ನಡುವೆ ಇವತ್ತು ಗೆದ್ದು ಬೀಗೋದು ಯಾರು? ಸಾಕಷ್ಟು ಚರ್ಚೆಗಳು ಆಗ್ತಾ ಇವೆ, ಯಾರು ಗೆಲ್ತಾರೆ ಅಂತೇಳಿ. ಒಂದು ಕಡೆಯಲ್ಲಿ ತವರಲ್ಲಿ RCB ಏನೆಲ್ಲ ಎಡವಟ್ಟುಗಳನ್ನ ಮಾಡ್ತು, ಜೈಪುರಲ್ಲಿ ಆಗ್ತಾ ಇರುವಂಥ ಮ್ಯಾಚ್ನಲ್ಲಿ ಆ ಎಡವಟ್ಟುಗಳನ್ನ, ತಪ್ಪುಗಳನ್ನ ತಿದ್ಕೊಂಡು ಬಲಿಷ್ಠ ತಂಡವಾಗಿರುವಂಥ ರಾಜಸ್ಥಾನ ಎದುರು ಬ್ಯಾಟ್ ಮಾಡಬೇಕಿದೆ ಅಥವಾ ಬೌಲಿಂಗ್ ದಾಳಿಯನ್ನ ಮಾಡಬೇಕಿದೆ. ಪ್ರಿಯಾಂಕಾ, ಇವತ್ತಿನ ಮ್ಯಾಚ್ ಬಗ್ಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು?
ಖಂಡಿತ ಇವತ್ತಿನ ಎಕ್ಸ್ಪೆಕ್ಟೇಷನ್ ಅಂತ ಹೇಳಿದ್ರೆ RCB ಮೇಲೆ ಎಕ್ಸ್ಪೆಕ್ಟೇಷನ್ ಇದೆ.
ಹ್ಮ್
ಇಲ್ಲಿ ಇವಾಗಾದರೂ ಸ್ವಲ್ಪ ಇದು ಮಾಡಿಕೊಂಡು ಗೆಲ್ಲಬೇಕು ಅನ್ನೋದೇ RCB fans ಎಲ್ಲರೂ ಕೋರಿಕೆ ಕೂಡ, ಇವತ್ತಾದರೂ ಗೆಲ್ಲಬೇಕು ಅನ್ನೋದು.
ಹ್ಮ್ ಹ್ಮ್
ಆ್ಯಂಡ್ ಪರ್ಫಾರ್ಮೆನ್ಸ್ ಬೇಸಲ್ಲಿ ಬಂದರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಚೆನ್ನಾಗಿ ಗೆಲ್ತಾರೆ.
ಹ್ಮ್
ಆ್ಯಂಡ್ ಕೊಹ್ಲಿ ಬಿಟ್ಟು ಬೇರೆಯವರು ಫಾರ್ಮಿಗೆ ಬಂದರೆ ಗೆಲ್ಲೋ ಚಾನ್ಸಸ್ ಚೆನ್ನಾಗಿದೆ ಆ್ಯಂಡ್ ಸ್ಕೋರ್ ಕೂಡ ಚೆನ್ನಾಗಿ ಮಾಡ್ತಾರೆ.
ಎಸ್ ಹ್ಮ್ ಹ್ಮ್
ಆ್ಯಂಡ್ ರಾಜಸ್ಥಾನ್ ರಾಯಲ್ಸ್ ಬಗ್ಗೆ ಹೇಳೋಕ್ಕೆ ಅಂತ ಅಂದರೆ ತುಂಬ ಸ್ಟ್ರಾಂಗ್ ಟೀಮ್ ಅವರು.
ಹ್ಮ್
ಅವರು ಚೆನ್ನಾಗಿ ಬಾರಿಸ್ತಾರೆ ಅನ್ನೋದ್ರಲ್ಲಿ ಬೇರೆ ಇದೇ ಇಲ್ಲ. ಒಳ್ಳೆ ಟಾರ್ಗೆಟು ಕೊಡ್ತಾರೆ.
ಹ್ಮ್ ಹ್ಮ್
ಒಂದು ವೇಳೆ ಫಸ್ಟ್ ಬ್ಯಾಟ್ ಮಾಡಿದ್ರೆ ಒಳ್ಳೆ ಟಾರ್ಗೆಟ್ ಮಾಡಿಕೊಡ್ತಾರೆ.
ಖಂಡಿತ.
ಅದನ್ನು RCB face ಮಾಡಬೇಕು.
ಹ್ಮ್ ಹ್ಮ್ ಎಸ್ ಪಾಟೀಲ್, ಗಮನಿಸ್ತಾ ಇದ್ವಿ ಇವತ್ತೊಂದು ರೀತಿಯಲ್ಲಿ ರಾಯಲ್ಸ್ ಬ್ಯಾಟಲ್, ಎರಡು ತಂಡಗಳು ಕೂಡ ಬಲಿಷ್ಠವಾಗಿದೆ.
ಹೌದೌದು.
ಬೆಂಗಳೂರಲ್ಲಿ ಆಗಿದಾಯ್ತಪ್ಪ, ಸೋತ್ವಿ, ಎರಡು ಮ್ಯಾಚ್ ಸೋತ್ವಿ, ಒಂದು ಮ್ಯಾಚ್ ಅಲ್ಲಿ ಗೆದ್ವಿ, ಈ ಜೈಪುರಿಗೆ ಹೋಗ್ತಾ ಇದೀವಿ. ಏನಾದರೂ ಲಕ್ ಫ್ಯಾಕ್ಟರ್ ಇದೆಯಾ ಪಾಟೀಲ್ ಇವತ್ತು?
ಆ್ಯಕ್ಚುಲಿ ಜೈಪುರಲ್ಲಿ ನಮ್ಗೆ ಲಕ್ ಜಾಸ್ತಿನೇ ಇದೆ. ನಾವು 2002 ಈಗ ಸ್ಟಾರ್ಟ್ 2012ರಿಂದ ಇಲ್ಲಿವರೆಗೂ ಕೂಡ ಅಲ್ಲಿ 7 ಮ್ಯಾಚ್ ಗೆದ್ದಿದ್ದೀವಿ, ಒಂದೇ ಒಂದು ಸೋತಿದ್ದೀವಿ.
ಹ್ಮ್ ಹ್ಮ್
ಅದೊಂದು ಲಕ್ ಇದೆ. ಮತ್ತು ನೀವು ಹಿಸ್ಟ್ರಿನ ತಗೊಂಡು ಹೋದರೂ ಕೂಡ RCB ರಾಜಸ್ಥಾನದ ಮೇಲೆ ತುಂಬ ಪ್ರಾಬಲ್ಯ ಸಾಧಿಸಿದೆ.
ಹ್ಮ್
ಬಟ್ ಈ ಸೀಸನ್ನ ನೋಡಿದರೆ ನೋಡಿ, ಟಾಪ್ ಆರ್ಡ್ರಲ್ಲಿದೆ. 3 ಮ್ಯಾಚಲ್ಲಿ 3 ಈ ಒಂದು ತಂಡ ಗೆದ್ದಿದೆ.
ಎಸ್
ಬಟ್ ನಮ್ಮ RCB ಕೊನೆಯಲ್ಲಿದ್ದಾರೆ.
ಹ್ಮ್
ಈಗಿರುವಂತಹ ತಂಡವನ್ನು RCB ಕಟ್ಟೆ, ನಾವೇನು ಡೈಲಿ ನೋಡ್ತಿರ್ತೀವಲ್ಲ, ಕಟ್ಟೆ ಕೂತ್ ಮಾತಾಡೋರು ಕೂಡ ಅಂತಿರ್ತಾರೆ, ಏ ಇವ್ರನ್ನ ಚೇಂಜ್ ಮಾಡ್ಬೇಕಪ್ಪ, ಇವ್ರು ಬರ್ಬೇಕಪ್ಪ.
ಹ್ಮ್ ನಿಜ ನಿಜ.
ಒಂದೇ ಆ ಟೀಮಲ್ಲಿ ಈಗ 7-8 ಚೇಂಜಸ್ ಬೇಕಾಗಿದೆ. ಅಷ್ಟರ ಮಟ್ಟಿಗೆ ಆ ತಂಡ ವೀಕ್ ಅಂತ ಅನಿಸ್ತಾ ಇದೆ.
ಹ್ಮ್
ಕೊಹ್ಲಿನ ಬಿಟ್ರೆ ನಾವೆಲ್ಲ KGF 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 ಅಂತ ಇದ್ವಿ, ಬಟ್ ಕೆ ಒಂದೇ ಸದ್ದು ಮಾಡ್ತಾ ಇದೆ ಅಲ್ಲಿ.
ಹ್ಮ್ GF ಇಲ್ಲ.
GF ಇಲ್ಲ ಇಲ್ಲ. ನನಗನ್ಸಿದ ಮಟ್ಟಿಗೆ ಕಿಂಗ್ ಕೊಹ್ಲಿ ಒಬ್ರು, ದಿನೇಶ್ ಕಾರ್ತಿಕ್ ಒಬ್ರು, ಎಷ್ಟು ಅಂತ ಮಾಡೋದಕ್ಕಾಗತ್ತೆ?
ಹ್ಮ್ ಹ್ಮ್ ಹ್ಮ್
ಒಂದೇ ಅವರೇ ಗೆಲ್ಸೋದಕ್ಕಾಗಲ್ಲ. ಒಂದು ಲೆಕ್ಕಾಚಾರದಲ್ಲಿ ಡುಪ್ಲೆಸಿ ಒಂದು ಒಳ್ಳೆ ಆರಂಭ ಕೊಡಬೇಕು, will Jacks comeback ಆಗಬೇಕು.
ಹ್ಮ್ ಹ್ಮ್
Will Jacks ಬಗ್ಗೆ ಎಷ್ಟು ಮಾತಾಡ್ತಾ ಇದೀವಿ, ರೆಕಾರ್ಡ್ಸ್ ಏನು ಕಡಿಮೆ ಇದೆಯಾ ಅವ್ರದ್ದು?
ಹ್ಮ್
ತುಂಬ ಚೆನ್ನಾಗಿ ಅದ್ಭುತವಾಗಿ ಆಡಿದ್ದಾರೆ.
ಹ್ಮ್ ಹ್ಮ್
ಆಲ್ರೌಂಡರ್ ಒಬ್ಬ ಸ್ಪಿನ್ ಕೂಡ ನಿಮ್ಗೆ ಸಿಗುತ್ತೆ.
ಹ್ಮ್
ಆತನನ್ನ ಓಪನಿಂಗ್ ಸ್ಲಾಟ್ನಲ್ಲಿ ನಿಮ್ಗೆ ನೋಡಿ, ನಮ್ದು ಓಪನಿಂಗ್ ದೊಡ್ಡ ಖರಾಬಾಗಿ ಬರ್ತಾ ಇದೆ. 6 ಓವರ್ಸಲ್ಲಿ ನಮ್ಗೆ ರನ್ನೇ ಬರ್ತಾ ಇಲ್ಲ.
ಹ್ಮ್
ವಿಲ್ ಜಾಕ್ಸ್ನ ಆಡಿಸಿ, ಕೊಹ್ಲಿ ಹೇಗಾದರೂ ಎರಡನೇ ಸ್ಥಾನದಲ್ಲಿ ಆಡಿ ರೂಢಿ ಇದೆ. ಓಕೆ, ನೀವು ಕೊಹ್ಲಿ ಫಾರ್ಮ್ನಲ್ಲಿದ್ದಾರೆ, ಅವ್ರ ಸ್ಥಾನ ಅಳಗಾಡ್ಸೋದು ಬೇಡ ಅಂತಂದ್ರೆ ಡುಪ್ಲೇಸಿನೇ ಆಡಿಸಿ, ಆಸ್ ಅ ಕ್ಯಾಪ್ಟನ್ ಆಗಿ ನಿಮ್ಗೆ ಅಲ್ಲಿ ಸಿಗ್ತಾರೆ.
ಹ್ಮ್ ಹ್ಮ್
ನನಗನ್ಸಿದ ಮಟ್ಟಿಗೆ ತುಂಬ ಚೇಂಜಸ್ಗಳಾಗಿರುತ್ತೆ.
ಹ್ಮ್
ಪತೇದಾರ್ ಬೇಕಾಗಿಲ್ಲ ನಮಗೆ, ಎಂಥ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ.
ಹೌದು. ಹ್ಮ್
ಮಯಾಂಕ್ ದಗಾರ್ ಬೇಕಾಗಿಲ್ಲ, ಬಾಲಿಂಗ್ ಅಷ್ಟು ಸ್ಪಿನ್ ಆಗ್ತಾ ಇಲ್ಲ. ಕರಣ್ ಶರ್ಮನ ಆಡಿಸಿ ಬೇಡಪ್ಪ, ನಮ್ಮ ವೈಶಾಖ್ ವಿಜಯ್ ಕುಮಾರ್ನ ಆಡಿಸಿ, ಓಕೆ ಅವರು ಬೇಡ.
ಹ್ಮ್
ಆಕಾಶ್ ದೀಪ್ನ ಆಡಿಸಿ. ಎಷ್ಟು ಆಪ್ಷನ್ಗಳಿದ್ದಾವೆ ನಿಮ್ಗೆ, ಆಪ್ಷನ್ಗಳೇ ಇಲ್ಲ ಅಂತಂದರೆ ಓಕೆ ದಾಗರ್ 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 ಆಡಿಸಿ.
ಹ್ಮ್
ನೀವು ಆಪ್ಷನ್ ಇದ್ದಾಗಲೂ ಕೂಡ ಯಾಕೆ ಆಡಿಸ್ತಾ ಇಲ್ಲ ಅನ್ನೋದು ಇದು. ಮತ್ತು ಎಲ್ಲರೂ ಕೂಡ ಅಂತ ಇರೋದು ಲಾಕಿ ಫರ್ಗ್ಯೂಸನ್ನ ಯಾಕಪ್ಪ ನೀವು ಬೆಂಚಲ್ಲಿ ಕೂರ್ಸಿದ್ದೀರಾ? ಮೊದಲು ಆ ಒಬ್ಬರನ್ನ ತೊಗೊಂಬಂದ್ರಿ, ಅವರು ಹೊಡಿಸ್ಕೊಂಡ್ರು.
ಹ್ಮ್
ಮತ್ತೆ ನೀವು ವಿಲ್ ಜಾಕ್ಸ್ನ ರಿಸ್ ಟಾಪ್ಲಿನ್ ತೊಗೊಂಬಂದ್ರಿ, ಅವರು ಹೊಡಿಸ್ಕೊಂಡಿದ್ದಾರೆ.
ಹ್ಮ್
ಈಗ ಆಡಿಸಿ ಲಾಕಿ ಫರ್ಗ್ಯೂಸನ್ ಇದ್ದಾರೆ, ಒಳ್ಳೆ ಸ್ವಿಂಗ್ ಮಾಡ್ತಾರೆ, ಸ್ಲೋ ಬಾಲ್ನ ಹಾಕ್ತಾರೆ, ಯಾರ್ಕರ್ ಸ್ಪೆಷಲಿಸ್ಟು.
ಹ್ಮ್ ಹ್ಮ್
ರಾಜಸ್ಥಾನ್ ಅಂತ ದೊಡ್ಡ ಪಿಚ್ನಲ್ಲಿ ಇವರ ಒಂದು ಆಟ ಖಂಡಿತವಾಗ್ಲೂ ಬೆಸ್ಟ್ ಅಂತೂ ಬೆಸ್ಟ್ ಬರುತ್ತೆ.
ಹ್ಮ್
ನನಗನ್ಸಿದ ಮಟ್ಟಿಗೆ ಚೇಂಜಸ್ ಏನಾದರೂ ಮಾಡಿಕೊಂಡ್ರೆ ಇವತ್ತು RCB chance ಇದೆ.
ಹ್ಮ್ ಹ್ಮ್ ಹ್ಮ್
ಚೇಂಜಸ್ ಆಗಲಿಲ್ಲ ಅಂದರೆ ಹಳೇ ಏನು ಅದೇ ಚಾಲಿ ಮುಂದುವರಿಯುತ್ತೆ, ಹೊಸ ಅಧ್ಯಾಯ ಹಳೆ ಸಂಪ್ರದಾಯ ಅಷ್ಟೇ.
ಎಸ್ ಮಂಜು, ಇಷ್ಟು ದಿವಸ RCB bowling ಆಗಿರ್ಬೋದು, ಬ್ಯಾಟರ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ರೀತಿ ಎಕ್ಸ್ಪೆರಿಮೆಂಟ್ನಂತೆ ಕಾಣ್ತಾ ಇತ್ತು. ಈ ಎಕ್ಸ್ಪೆರಿಮೆಂಟ್ ಎಲ್ಲ ಫೇಲ್ಯೂರ್ ಆಗ್ಬಿಟ್ಟಿದೆ ಆಲ್ರೆಡಿ. ಇವತ್ತು ಯಾವ ತರ ತಂಡವನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅಂತೇಳಿ?
ಸರ್, ಒಂದು ತಂಡ ಅಂತಂದಮೇಲೆ 11 ಜನ ಸೇರಿದ್ರೇ ಮಾತ್ರ ತಂಡ ಅನ್ನೋದು ಸರ್.
ಖಂಡಿತ.
ಈಗ ಕೊಹ್ಲಿ ಒಬ್ಬ ಆಡ್ತಾನೆ, ಬೌಲಿಂಗಲ್ಲಿ ಒಬ್ಬ ಯಾರು ಬೌಲಿಂಗಲ್ಲಿ ಏನೋ ಸಡ್ಲಾಯಿತು ಒಂದು ರೇಂಜಲ್ಲಿ ಸರ್. 6 ಓವರಲ್ಲಿ ಒಂದು ಫ್ಲೆಕ್ಸಿಬಲ್ ರನ್ ಅಂತ ನಮಗೆ ಸಿಗ್ತಾ ಇಲ್ಲ, ನಮಗೆ ಅಲ್ಲೇ ನಮಗೆ ಎಡವಟ್ ಆಗ್ತಿರೋದು.
ಹ್ಮ್ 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 ಹ್ಮ್
ಸೊ ಒಂದು ಫ್ರೀ ಬರ್ಡ್ ಆಗಿ ಒಂದು 60 ರನ್ನು, ಒಂದು 70 ರನ್ನು, ಈಗ ನೋಡಿ KKRನವ್ರಿಗೆ ಒಂದು ಚಾನ್ಸ್ ಇದೆ, ಒಂದು ಬಿಗ್ ಹಿಟ್ ಹೊಡೆದು ಹೋಗ್ತಾರೆ. ಸೊ ಅದೇ ಥರನೇ ನಮ್ಮದ್ರಲ್ಲಿ ವಿಕೆಟ್ ಹೋಗ್ಲಿ ಬಿಡಿ, ಕೊಹ್ಲಿ ನಿಂತಿದ್ದಾರೆ ಅಂದಮೇಲೆ ಡೂಪ್ಲೆಸಿ ಹೊಡಿ ಬಡಿ ಆಟ ಆಡ್ಬೋದಲ್ಲ, ಅದು ಆಡ್ಬೋದಲ್ವಾ?
ಹ್ಮ್ ಎಸ್ ಹ್ಮ್
ಅದಾಡಿ ಏನಾದರೂ ಒಂದು 70 ಬೇಡ 60 ಮಾಡ್ಕೊಂಡ್ರು ಹಿಂದೆ ಬರೋರಿಗೆ 60 ಮಾಡಿದಾರಪ್ಪ, ನಾನು ಒಂಚೂರು ಪುಷ್ ಮಾಡೋಣ ಅನ್ನೋ ಒಂದು ಮನೋಭಾವನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು run big hit free bird ಹೊಡಿತಾರೆ. ಅದು T20 ಆಟದಲ್ಲಿ ಅದು ಕಾಣ್ತಾ ಇಲ್ಲ ನಮ್ಮ RCB ಟೀಮಲ್ಲಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಎಲ್ಲ ಹೆವಿ ಪ್ರೆಷರ್ ಬಿದ್ದಿರೋದು ವಿರಾಟ್ ಕೊಹ್ಲಿ ಒಬ್ರಿಗೇನೆ ಅನ್ಸ್ಬಿಟ್ಟೈತೆ ಈಗ ಈ ಕಳೆದ 4 ಮ್ಯಾಚಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರೊಬ್ಬರೇ ಇದ್ದಾರೆ ಟೀಮ್ನ, ಅವರೊಬ್ಬರೇ ಮ್ಯಾನೇಜ್ ಮಾಡ್ತಿದ್ದಾರೆ, ಅವರೊಬ್ಬರೇ ಹೊಡಿತಾರೆ ಬ್ಯಾಟಿಂಗ್. ಇವ್ರಿಗೆ ಯಾರಿಗೂ ಬರೋದಿಲ್ಲ ಬ್ಯಾಟಿಂಗ್ ಅನ್ಸೋದು.
ಹ್ಮ್
ಸರ್, ಹಳೆ ಮ್ಯಾಕ್ಸ್ವೆಲ್ಗೂ ಹೊಸ ಮ್ಯಾಕ್ಸ್ವೆಲ್ಗೂ ಅಂದರೆ ಮ್ಯಾಕ್ಸ್ವೆಲ್ ಒಬ್ಬರೇ. ಸೊ ಹಳೆ ಆಟಕ್ಕೂ ಈಗಿನ ಆಟಕ್ಕೂ ನಮಗೆ ಯಾಕೋ ಡೌಟ್ ಶುರು ಆಗ್ಬಿಟ್ಟೈತೆ, ಇವರ ಮ್ಯಾಕ್ಸ್ವೆಲ್ಲು ಲೇಜಿನೆಸ್ ಕಾಣ್ತಾ.
ಹ್ಮ್ ಲೇಜಿನೆಸ್ ಕಾಣಿಸ್ತಾ ಇದೆ.
ಹೌದು ಸರ್, ಏನಾದರೂ ಈಗ ಯಾರಾದರೂ ಆಪೋಸಿಟ್ ಯಾರಾದರೂ ಒಬ್ಬ ಅನ್ಕ್ಯಾಪ್ಡ್ ಪ್ಲೇಯರ್ ಬಂದು ಬೌಲಿಂಗ್ ಮಾಡಿದ್ರು ಅವರಿಗೆ ಏನೋ ಒಂಥರ ಲೇಜಿನಾಗಿ ಬ್ಯಾಟ್ ಬೀಸೋದು, ಸುಮ್ಮನೆ ವಿಕೆಟ್ ಒಪ್ಸೋದು, LBW ಆಗೋದು, ಕ್ಯಾಚ್ ಎತ್ಕೊಡೋದು.
ಹ್ಮ್ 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 ಹ್ಮ್
ಅವರು ಒಂದು 30+ 40+ ರನ್ ನೋಡಿದ್ರೆ ಅಂದರೆ RCB 100% ಗೆದ್ದಿರೋದು ಹಿಸ್ಟ್ರಿ ಇದೆ.
ಹ್ಮ್ ಹ್ಮ್
ಸೊ ಇದೇ 2016ರಲ್ಲಿ ನಾವು back to back back to back 3 match ಸೋತ್ವಿ.
ಹ್ಮ್
3 match ಸೋತು ಅಂದರೆ ಅವ್ರು ಸ್ಪೋರ್ಟಿವ್ ಆಗಿ ತಗೊಂಡ್ರು, ಕೆಲವೊಂದು ತಿದ್ದುಪಡಿ, ಕೆಲವೊಂದು ಬದಲಾವಣೆ ಮಾಡಿಕೊಂಡ್ರು, ಕೆಲವೊಂದು ಬದಲಾವಣೆ ಮಾಡಿಕೊಂಡು ಆ ಒಂದು ವರ್ಷ ನಮ್ಮದು RCB ಫೈನಲ್ಗೆ ಹೋಯ್ತು.
ಹ್ಮ್ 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 ಹ್ಮ್
ಸೊ ಇವತ್ತು ಏನಾದರೂ ಬದಲಾವಣೆ ಇಲ್ಲ, ಅದೇ ರಾಗ ಅದೇ ಆಡುವಂತ ಏನಾದರೂ ಇತ್ತು, ಏನು ಮಾಡ್ಕೊಂಡ್ಲಿಲ್ಲ ಅಂತಂದರೆ 100% RCB ಇರೋ ಪ್ಲೇಸಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಇದು ಹಳೆಯ ಅಧ್ಯಾಯ ಆಗತ್ತೆ.
ಅಭಿಮಾನಿ ಹಳೆ ಅಧ್ಯಾಯ ಆಗುತ್ತೆ. ಹೌದು, ಹೊಸ ಅಧ್ಯಾಯ ಅಂತೂ ಖಂಡಿತ
ಹ್ಮ್
ಅಲ್ಲ, ಮಂಜು ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ರು, ಅದರಲ್ಲಿ ಅದನ್ನು ಬಿಡಿಸಿ ಹೇಳ್ಬಿಡ್ತೀನಿ ನಾನು.
ಆಗಲ್ಲ.
ಹ್ಮ್
ಮೊದಲ 6 ಓವರಲ್ಲಿ RCBಗೆ ರನ್ ಬರ್ತಾ ಇಲ್ಲ, ವಿಕೆಟ್ಸ್ಗಳನ್ನು ಕಳ್ಕೊತಾ ಇದೀವಿ.
ಹೌದು, ನಿಜ ನಿಜ. ಹ್ಮ್
ಬಟ್ ಬಾಲಿಂಗ್ ವಿಭಾಗಕ್ಕೆ ಬನ್ನಿ, ಮೊದಲ 6 ಓವರಲ್ಲೇ ನಾವು ಮ್ಯಾಚ್ ಬಿಟ್ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಹೈಯೆಸ್ಟ್ ರನ್ ಕೊಟ್ಬಿಡ್ತೀವಿ ಸರ್ ನಾವಲ್ಲಿ.
ನಮ್ಮಲ್ಲಿರುವಂತಹ ಬೌಲರ್ಸ್ಗಳು ಒಬ್ಬರೂ ಕೂಡ ಫಾರ್ಮಲ್ಲಿ ಇಲ್ಲ. ನಾವು ಸಿರಾಜ್ ಮೇಲೆ ಸಿಕ್ಕಾಪಟ್ಟೆ ಭರವಸೆ, ಬಟ್ ಸಿರಾಜ್ ಈ ಸರಿ ಪವರ್ ಪ್ಲೇನಲ್ಲಿ ಅವ್ರ ಎವರೇಜ್ ಗೊತ್ತಾ, 12 ಎವರೇಜು, ಅಷ್ಟು ರನ್ ಕೊಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಡೆತ್ ಓವರ್ಸ್ನಲ್ಲಿ ಆಗ್ತಾ ಇದ್ದಾರೆ, ಇಲ್ವೇ ಇಲ್ಲ. ಒಂದು ಸ್ವಲ್ಪ ಬೆಸ್ಟ್ ಅಪ್ಪ ಅಂತಂದ್ರೆ ಯಶ್ ದಯಾಲ್ ಆರಂಭದಲ್ಲಿ ಚೆನ್ನಾಗಿ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ನೀವು ಮಧ್ಯಮದಲ್ಲಿ ಬಂದಾಗ ಅಥವಾ 12 ಓವರ್ಸ್ ಮೇಲೆ ಬಂದಾಗ ರನ್ಗಳನ್ನು ಜಾಸ್ತಿ ಕೊಡ್ತಾ ಇದ್ದಾರೆ, ಬಟ್ ವಿಕೆಟ್ಸ್ ಬೀಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ತುಂಬ ನಂಬಿಕೆ ಇಟ್ಕೊಂಡಿದ್ದು, ದಾಗರ್ ತುಂಬ ಚೆನ್ನಾಗಿ ಬೌಲಿಂಗ್ ಹಾಕ್ತಾ ಇದ್ದಾರೆ, ಮೊದಲ ಪಂದ್ಯದಲ್ಲಿ ಚೆನ್ನಾಗಿ ಹಾಕಿದ್ರು, ಅವಕಾಶಗಳನ್ನು ವಾಪಸ್ ಕೊಟ್ಟಾಗ ಹಾಕ್ತಾನೆ ಇಲ್ಲ. ಕರಣ್ ಶರ್ಮಾ ಇದ್ದಾರೆ, ಒಬ್ಬ ಸ್ಪೆಷಲಿಸ್ಟ್ ಇದ್ದಾಗ ನೀವು ಅವ್ರನ್ನ ಕರ್ಕೊಂಬಂದ್ರೆ ಒಳ್ಳೇದು ಅನ್ಕೋತೀನಿ.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಬೇರೆ ಒಬ್ಬರು ಬೌಲರ್ಸ್ಗಳು ನಿಮಗೆ ಫಾರ್ಮ್ನಲ್ಲೇ ಇಲ್ದಾಗ ಒಂದು ಟೀಮ್, ನಾನು ಹೇಳ್ತೀನಿ, ಒಂದು ಟೀಮ್ ಫೈನಲ್ ಹೋಗ್ಬೇಕು ಅಂದರೆ ಬ್ಯಾಟ್ಸ್ಮನ್ಗಳ ಎಷ್ಟು ಕೊಡುಗೆ ಇರುತ್ತೋ ಬೌಲರ್ಗಳದ್ದು ಅದಕ್ಕಿಂತ ಹೆಚ್ಚಿಗೆ ದೊಡ್ಡ ಕೊಡುಗೆ ಬೇಕು.
ಹ್ಮ್ ಹ್ಮ್ ಹ್ಮ್
ನೀವು ಓಕೆ 170 180 ಹೊಡೆದಾಗ ನಿಮ್ಮ ಬೌಲರ್ಗಳು ಕಂಟ್ರೋಲ್ ಮಾಡ್ತಾರೆ ಅನ್ನುವಂಥ ಶಕ್ತಿ ಇಲ್ಲ ಅಂತಂದರೆ ಆ ತಂಡ ಗ್ಯಾರಂಟಿ ಫೈನಲ್ಗೆ ಹೋಗಲ್ಲ.
ಹ್ಮ್ ಹ್ಮ್
ಇಲ್ಲಿ ಅದೇ ಮೈನಸ್ಗಳು ಆಗ್ತಾ ಇರೋದು. ನನಗನ್ಸಿದ ಮಟ್ಟಿಗೆ ಇಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಮಾಡಿದರೆ ಮಾತ್ರ ನಾವು ಗೆಲ್ಲೋದಕ್ಕೆ ಸಾಧ್ಯ.
ಎಸ್ ಪಾಟೀಲ್, ಇನ್ನೊಂದು ವಿಚಾರ, ಇಲ್ಲಿ ಮಾಯಾಂಕ್ ಡಾಗರ್ನ ಟ್ರೇಡ್ ಮಾಡಿದಿದೆಯಲ್ಲ, ಇದು RCB ತಪ್ಪು ನಿರ್ಧಾರನ ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀರಾ?
ಇಲ್ಲ ಇಲ್ಲ, ಟ್ರೇಡ್ ಮಾಡಿದ್ದು ಒಳ್ಳೇದೇ, ಆತ ಒಳ್ಳೆ ಬೌಲರ್, ಬಟ್ ನೀವು ಫಾರ್ಮಲ್ಲೇ ಇಲ್ಲ. ಈಗ ಮ್ಯಾಕ್ಸ್ವೆಲ್ ಕೂಡ ಎಂಥ ಹೊಡಿಬಡಿ ಆಟಗಾರ, ಅದ್ಭುತವಾದಂಥ ಬ್ಯಾಟಿಂಗನ್ನು ಮಾಡ್ತಾರೆ.
ಹ್ಮ್ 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 ನಿಜ ನಿಜ. ಹ್ಮ್
ಹಾಗೆ ದಾಗರ್ ದೇಸಿ ಪ್ರತಿಭೆ ತುಂಬ ಚೆನ್ನಾಗಿ ಆಡಿದ್ದಾರೆ, ವಿಕೆಟ್ಸ್ಗಳನ್ನು ಜಾಸ್ತಿ ತೊಗೊಂಡಿದ್ದಾರೆ, ರನ್ ಕಂಟ್ರೋಲ್ಗಳನ್ನು ಮಾಡಿದ್ದಾರೆ, ಅದರಲ್ಲಿ ನೋ ಡೌಟ್ಸ್.
ಹ್ಮ್ ಹ್ಮ್
ಅವರ ಹಿಸ್ಟ್ರಿ ತೆಗೆದ್ರೆ ಅವ್ರದ್ದು ಕೂಡ ತುಂಬ ಚೆನ್ನಾಗಿದೆ.
ಹ್ಮ್
ಬಟ್ ನೀವು ಕರೆಂಟ್ ಫಾರ್ಮ್ನಲ್ಲಿ ಇಲ್ಲದೆ ಇರುವಾಗ ಪದೇ ಪದೇ ಅವಕಾಶಗಳು ಬೇಡ ಅಂತ.
ಹ್ಮ್
ಬಟ್ ನನಗೆ ಇವತ್ತು ಒಂದು ಮನೋಭಾವನೆ ಇದೆ, ದಾಗರ್ನ ಇವತ್ತು ಆಡಿಸ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ರಾಜಸ್ಥಾನ್ ಪಿಚ್ಚು ತುಂಬ ದೊಡ್ಡ ಪಿಚ್ ಆಗಿರೋದ್ರಿಂದ ಒಂದು ಸ್ವಲ್ಪ ಸ್ಪಿನ್ನಿಗೆ ಅವಕಾಶಗಳನ್ನು ಜಾಸ್ತಿ ಕೊಡುತ್ತೆ, ವಿಕೆಟ್ಸ್ಗಳು ಸ್ಪಿನ್ನಿಗೆ ಹೋಗುತ್ತೆ.
ಹೌದು. ಹ್ಮ್
ಅಲ್ಲೇನು ಬದಲಾವಣೆ ಮಾಡ್ತಾರೆ ಅಂತ ಅನಿಸ್ತಾ ಇಲ್ಲ, ಬಟ್ ಬದಲಾವಣೆ ಮಾಡಬೇಕು ಅಂತ ಅಭಿಮಾನಿಗಳ ಆಸೆ. ಅವರು ಇಲ್ಲ, ಅವ್ರಿಗಿಂತ ಬೆಸ್ಟ್ ಕರಣ್ ಶರ್ಮಾ ಇರೋದ್ರಿಂದ ಖಂಡಿತವಾಗ್ಲೂ ಅವ್ರಿಗೆ ಅವಕಾಶ ಕೊಡಿ ಅನ್ನೋದು.
ಎಸ್ ಎಸ್ ಹ್ಮ್
ಇಲ್ಲ ನಮಗೆ ಇವರಿದ್ದಾರೆ ವೈಶಾಖ್ ವಿಜಯ್ ಕುಮಾರ್, ಅವ್ರಿಗೂ ಅವಕಾಶ ಕೊಡ್ಬೋದು, ನೋ ಪ್ರಾಬ್ಲಮ್.
ಎಸ್ ಎಸ್ ಪಾಟೀಲ್, ಮಾಹಿತಿಯನ್ನ ಕೊಡ್ತಾ ಇದ್ರಿ. ಹಾಗೇನೆ RCB ಇಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನಿಂದ ಇವತ್ತು ಕಣಕ್ಕಿಳಿಯಲಿರುವಂತ ಸಂಭಾವ್ಯ 11ರ ಬಳಗ ಯಾವುದು ಅದನ್ನು ಕೂಡ ಕ್ಲಿಯರ್ ಕಟ್ ಆಗಿ ನೋಡ್ತಾ ಹೋಗೋದಾದ್ರೆ ನಮ್ ತಂಡ ನೋಡೋಕೆ ಬಲಿಷ್ಠವಾಗಿದೆ, ಅದೇ ರೀತಿಯಾದಂತ ಆಟ ಬರಬೇಕು. ಪಾಟೀಲ್,
ಆ್ಯಕ್ಚುಲಿ ನಾವು ಈಗ ಸಂಭಾವ್ಯ ಹೆಂಗೆ ಮಾಡಿದ್ದೀವಿ ಅಂತಂದರೆ, ಅಭಿಮಾನಿಗಳಿಗೆ ಎಂಥ ಏನು ಟೀಮ್ ಬೇಕಾಗಿದೆ ಅದನ್ನು ಮಾಡಿಬಿಟ್ಟಿದ್ದೀವಿ ನಾವು.
ಹ್ಮ್
ಕೆಲವೊಬ್ರನ್ನ ತೆಗೆದಿದ್ದೀವಿ, 17, 18 ಕೋಟಿ ಏನು ಕೋಟಿ ತೊಗೊಂಡಿದ್ದೀವಿ ಎಲ್ಲರನ್ನು ತೆಗೆದಿದ್ದೀವಿ.
ಎಸ್ ಹ್ಮ್
ಆಮೇಲೆ ಯಾರು ಫಾರ್ಮ್ನಲ್ಲೆಲ್ಲ ತೆಗೆದ್ಬಿಟ್ಟಿದ್ದೀವಿ. ನೋಡೋಣ, ಇದನ್ನೇನಾದರೂ ಆಡಿಸಿದ್ರೆ ಒಂದು ಚಾನ್ಸು ಖಂಡಿತ. ವಿರಾಟ್ ಕೊಹ್ಲಿ, ಫಾಫ್ ಡುಪ್ಲೆಸಿ ಇದ್ದಾರೆ, will Jacks opening batsman, ಅವರು ಥರ್ಡ್ ಓಕೆ, ಒನ್ ಡೌನ್ ಬಂದ್ರೂ ಓಕೆ ಅನ್ಕೋತೀವಿ. ಇಲ್ಲ ಅಂತಂದರೆ ಫ್ಯಾಫ್ ಡುಪ್ಲೆಸಿ ಕೆಳಗಡೆ ಆಡಬೇಕು. ವಿಲ್ ಜಾಕ್ಸ್ನ ಇವತ್ತು ಆಡಿಸ್ಲೇಬೇಕಪ್ಪ, ಆಡಿಸಿದ್ರೆ ಗೆಲುವು ಮಾತ್ರ. ಸುಯೇಶ್ ಪ್ರಭುದೇಸಾಯಿ ಪತ್ತೆದಾರನ ಆಡಿಸಿ ಆಡಿಸಿ ಸಾಕಾಗಿದೆ, ಅದಕ್ಕೆ ಬದಲಾಗಿ ನಾವು ಸುಯೇಶ್ ಪ್ರಭುದೇಸಾಯಿ, ಮ್ಯಾಕ್ಸ್ವೆಲ್ ಬೇಕೇ ಬೇಕು. As a bowling, batting, fielding ಎಲ್ಲದರಲ್ಲೂ ಬೆಸ್ಟ್ ಇದ್ದಾರೆ. ಒಂದು ಸ್ವಲ್ಪ ಫಾರ್ಮ್ ಬಂದರೆ ಇಂಥ ಆಟಗಾರ ಇದ್ರಾಗ ಎಂಥದ್ದೇ ಸ್ಕೋರ್ ಆದರೆ ಚೇಸ್ ಮಾಡ್ತೀವಿ, ಇಲ್ಲ ಬಿಗ್ ಸ್ಕೋರ್ ಬರುತ್ತೆ, ಬೇಕೇ ಬೇಕು. ಅನುಜ್ ರಾವತ್ ಮೊದಲ ಪಂದ್ಯದಲ್ಲಿ ಚೆನ್ನಾಗಿ ಆಡಿದ್ದಾರೆ, ಒಂದು ಒಳ್ಳೆ ಟಚ್ ಇದೆ, ಬಟ್ ಅದನ್ನು ಮುಂದುವರಿಸ್ತಾ ಇಲ್ಲ. ಬಟ್ ಇವತ್ತು ಆ್ಯಸ್ ಅ ಫಿನಿಷರ್ ಆಗಿ ದಿನೇಶ್ ಕಾರ್ತಿಕ್ ಅವ್ರ ಜೊತೆಗೆ ಅವರು ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಟ್ಟರೆ ನಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ದಿನೇಶ್ ಕಾರ್ತಿಕ್ ಒಳ್ಳೆ ಪ್ಲೇಯರ್ ಖಂಡಿತವಾಗ್ಲೂ. ಇಲ್ಲಿ ಅನುಜ್ ರಾವತ್, ದಿನೇಶ್ ಕಾರ್ತಿಕ್ ಇಬ್ಬರು ವಿಕೆಟ್ ಕೀಪರ್ಸ್ ಇದ್ದಾರೆ. ನನಗೆ ಅನುಜ್ ರಾವತ್ ಅಂತ ತೆಗೆದ್ರೂ ಓಕೆಪ್ಪ, ನನಗೇನು ಬೇಜಾರಿಲ್ಲ ಅನ್ಕೋತೀನಿ.
ಓಕೆ, ಅದೇ ಪ್ಲೇಸಲ್ಲಿ ಲ್ಯಾಮ್ರೋರ್ನ
ಲ್ಯಾಮ್ರೋರ್ ಹೆಂಗಿದ್ರು ಇಂಪ್ಯಾಕ್ಟ್ ಪ್ಲೇಯರ್ ಇದ್ದಾರೆ, ನೋ ಪ್ರಾಬ್ಲಮ್.
ಹ್ಮ್ ಹ್ಮ್ ಹ್ಮ್
ಬೇಕಾದ್ರೆ ಇವ್ರನ್ನೇ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅವ್ರನ್ನ ಅಲ್ಲಿ ತೊಗೊಂಬರ್ಬೋದು 11ರ ಇದರಲ್ಲಿ ಬೇಕಾದ್ರೆ.
ಹೌದು,
ಅವರು ಲೆಫ್ಟ್ ಹ್ಯಾಂಡ್, ಅವ್ರು ಬಿಗ್ ಹಿಟ್ ಹೊಡಿತಾರೆ ಸರ್. ಅವ್ರಿಗಿಂತ ಸ್ಟ್ರೈಕ್ ರೇಟ್ ಅವ್ರದೇ ಅನ್ನೋ ನಮ್ಮದು ಲಾಮ್ರೋರ್ದೇ ಸ್ಟ್ರೈಕ್ ರೇಟ್ ಚೆನ್ನಾಗಿದೆ.
ಎಸ್.
ಜಾಸ್ತಿ ಇದೆ. ನಾವು ದಾಗರ್ನ ಯಾಕೆ ತೊಗೊಂಡಿದ್ದೀವಿ ಅಂದರೆ, ನಾನು ಅವಾಗಲೇ ಹೇಳ್ದಂಗೆ ಜೈಪುರ್ ಪಿಚ್ಚಲ್ಲಿ ಒಂದು ಸ್ವಲ್ಪ ಸ್ಪಿನ್ ಅಟ್ಯಾಕ್ ಒಂದು ಸ್ವಲ್ಪ ವರ್ಕೌಟ್ ಆಗುತ್ತೆ, ಇವರು ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಕಮಾಲ್ ಮಾಡ್ಬೋದು ಅಂತ ಅನ್ಕೋತೀನಿ. ರಿಸ್ ಟೋಪ್ಲಿ ಆಗಿರ್ಬೋದು, ಅವ್ರನ್ನ ತಗೋತಾರೆ, ಇಲ್ಲ ಒಂದೇ ಅವಕಾಶ ಕೊಟ್ಟಿರೋದಕ್ಕೆ ಕಂಟಿನ್ಯೂ ಮಾಡ್ತಾರೆ, 100% ಇಲ್ಲಿ ಚೇಂಜ್ ಆಗಲ್ಲ. ಬಟ್ ನಮ್ಮ ಅಭಿಮಾನಿಗಳಿಗೆ ಆಸೆ ಏನು, ಫರ್ಗ್ಯೂಸನ್ನ ತೊಗೊಂಬರ್ಬೇಕು ಅಂತ. ಬಟ್ ಅವ್ರು ಚೇಂಜಸ್ ಮಾಡಲ್ಲ, ಯಾಕಂದ್ರೆ ಸೋಲೋಕೆ ನಿಂತ್ಕೊಂಡಿದ್ದಾರೆ ಅಂದರೆ ಎಲ್ಲಿ ಚೇಂಜ್ ಮಾಡ್ತಾರೆ. ಇನ್ನು ಮೊಹಮ್ಮದ್ ಸಿರಾಜ್ ಫಾರ್ಮಲ್ಲಿ ಇಲ್ಲ, ದಯಾಲ್ ಓಕೆ ಇದ್ದಿದ್ರಲ್ಲೇ ಬೆಟ್ರು. ಬಟ್ ಮೊದಲು ಒಂದು 10 ಓವರಲ್ಲೇ ಇವ್ರದ್ದು ಎಲ್ಲ 4 ಓವರ್ ಮುಗಿಸಿದ್ರೆ ಬೆಸ್ಟು ಅಂತ ನಾನು ಅನ್ಕೋತೀನಿ.
ಎಸ್, RCB ತಂಡದ ಸಂಭಾವ್ಯ ಆಡುವ 11ರ ಬಳಗವನ್ನ ಗಮನಿಸಿದ್ರೆ, ಇನ್ನು ರಾಜಸ್ಥಾನ್ ರಾಯಲ್ಸ್ ತಂಡ ತವರು ನೆಲದಲ್ಲಿ ಆಡ್ತಾ ಇದ್ದಾರೆ. ಅವರ ತಂಡ ಕೂಡ ಬಲಿಷ್ಠವಾಗಿದೆ. ಪಾಟೀಲ್, ಈ 11 ನೋಡ್ತಾ ಇದ್ರೆ ಏನ್ ಹೇಳ್ತೀರಾ?
ಇವ್ರನ್ನ ತವರಲ್ಲಿ ಮನ್ಸೋದೇ ಒಂದು ದೊಡ್ಡ ಕಷ್ಟ. ಬಟ್ RCBಗೆ ಲಕ್ ಇದೆ, ಆ ಫ್ಯಾಕ್ಟರ್ ಮೇಲೆ ನೋಡಬೇಕು. ಇಲ್ಲಿ ಇನ್ನೊಂದು ಏನು ನಮಗೆ ಪ್ಲಸ್ ಅಂದರೆ, ಬಟ್ಲರ್ ಜೈಸ್ವಾಲ್ ಫಾರ್ಮಲ್ಲಿ ಇಲ್ಲ, ಫಾರ್ಮಲ್ಲಿ ಇಲ್ದೇನೆ ಎಲ್ಲರೂ ಗೆಲ್ತಾ ಇದ್ದಾರೆ.
ಹೌದು,
ಅವ್ರು ಏನಾದರೂ ಫಾರ್ಮ್ ಬಂದರೆ ಇವತ್ತು ಅವ್ರನ್ನ ಹಿಡಿಯೋರು ಯಾರೂ ಇಲ್ಲ. ಓಕೆ, ಖಂಡಿತವಾಗ್ಲೂ ಬಟ್ಲರ್ ಮತ್ತು ಜೈಸ್ವಾಲ್ ಇಬ್ಬರು ಓಪನಿಂಗ್ ಸ್ಲಾಟ್ನಲ್ಲಿ ಇರ್ತಾರೆ. ಸಂಜು ಸ್ಯಾಮ್ಸನ್ ಒಳ್ಳೆ ಕ್ಯಾಪ್ಟನ್ಸಿ ನಡೀತಾ ಇದೆ. ಈ ತಂಡಕ್ಕೆ ದೊಡ್ಡ ಪ್ಲಸ್ ಪಾಯಿಂಟ್ನಾಗಿ ನಮ್ಗೆ ಕಾಣಿಸ್ತಾ ಇರೋದು ರಿಯಾನ್ ಪರಾಗ್. ಎಂಥ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಅದ್ಭುತವಾಗಿ ಆಡ್ತಾ ಇದ್ದಾರೆ.
ನಿಜ ನಿಜ, ಅದ್ಭುತ ಜೆರ್ಸಿ ಪ್ರತಿಭೆ.
ಧ್ರುವ ಜುರೇಲ್ ಕೂಡ ಅವ್ರಿಗೆ ಒಂದು ಒಳ್ಳೆ ಸಾಥನ ಕೊಡ್ತಾ ಇದ್ದಾರೆ. ಹಿಟ್ ಮೇರ್ ಆಸ್ ಅ ಫಿನಿಷರ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ನನಗೆ ಈ ತಂಡದಲ್ಲಿ ಒಬ್ಬ ಬೆಸ್ಟ್ ಆಟಗಾರ ಅಂತ ಈಗ ಅನಿಸ್ತಾ ಇರೋದು Ravichandran Ashwin. As a batting ಮತ್ತು ಕ್ರೂಷಿಯಲ್ ಟೈಮಲ್ಲಿ ಬ್ಯಾಟಿಂಗ್ನ ತಂದು ಮಾಡಿ ಆ ತಂಡಕ್ಕೆ ಗೆಲುವನ್ನು ತಂದು ಕೊಟ್ಟಿದ್ದಾರೆ. ಬೌಲಿಂಗು ಅಷ್ಟು ಚೆನ್ನಾಗಿದೆ. ಇವತ್ತು RCBಯ ಹಳೆಯ ಹುಲಿ ಚಾಹಲ್ ಅವರು ನಮ್ಮ RCB ವಿರುದ್ಧನೇ ಆಡಬೇಕು, ಅದನ್ನು ನೋಡೋಕ್ಕೆ ನಮ್ಗೆ ಕಷ್ಟ. ಬಟ್ ಏನು ಮಾಡೋಕ್ಕಾಗಲ್ಲ. ಚಾಹಲ್ ನಿನ್ನೆ ಎಲ್ಲ ವೀಡಿಯೋಸ್ ಓಡಾಡ್ತಾ ಇದೆ ನೋಡಿ, ಚಾಹಲು ಆಮೇಲೆ ನಮ್ಮ ಕೊಹ್ಲಿ ಎಷ್ಟು ಚೆನ್ನಾಗಿ ಬಾಂಧವ್ಯ ಇತ್ತು, ಅದನ್ನೆಲ್ಲ ನಾವು ಮಿಸ್ ಮಾಡ್ಕೋತೇವೆ. ಕರ್ನಾಟಕ ಬರ್ಗರ್ ಒಂದು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಅವೇಶ್ ಖಾನ್ ಓಕೆ, ಟ್ರೆಂಟ್ ಬೋಲ್ಟ್ನ ಇವತ್ತು ನಮ್ಮವ್ರು ಹೇಗೆ ನಿಭಾಯಿಸ್ತಾರೆ ಅನ್ನೋದೇ ಒಂದು ದೊಡ್ಡ ಕಷ್ಟ.
ಎಸ್,
ನನಗನ್ಸಿದ ಮಟ್ಟಿಗೆ ಎರಡು ತಂಡಗಳಿಗೆ ಹೋಲಿಸ್ಕೊಂಡ್ರೆ RR ತುಂಬ ಚೆನ್ನಾಗಿದೆ ಟೀಮ್.
ಈ ಹೆಲ್ಮೆಟ್ ಏನಾದ್ರು ಹುಡಿ ಆಗ್ಬೋದು ಆವೇಶ್ ಖಾನ್ ಇದ್ದಾರೆ ಟೀಮಲ್ಲಿ.
ಇನ್ನೊಂದು ಹೊಡಿಬೋದು. ಇಲ್ಲ ಇಲ್ಲ, ಇವತ್ತಾಗಲ್ಲ ಸರ್.
ಎಸ್.
ಯಾಕೆಂದರೆ ಅಲ್ಲಿ ಗೌತಮ್ ಗಂಭೀರ್ ಇಲ್ಲ, ಹಂಗಾಗಿ ಹೊಡೆಯಲ್ಲ.
ಹ್ಮ್
ಇನ್ನೊಂದು ಸರ್, ನಾನು RCB ಟೀಮಲ್ಲಿ ಒಂದು ಬದಲಾವಣೆ ಮಾಡೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನಾವು ಈ ಮಯಾಂಕ್ ದಗ್ಗರ್ ಬಗ್ಗೆ ಹೇಳಿದ್ರಿ. ಸೊ ನಮ್ಮದ್ರಲ್ಲಿ ಕನ್ನಡಿಗ ರಣಜಿ ಪ್ಲೇಯರ್ಗಳು ಚೆನ್ನಾಗಿ ಆಡಿದ್ದಾನೆ.
ಹ್ಮ್ ಹ್ಮ್
ಅದರಲ್ಲಿ ಏನಾದ್ರೂ ಮನೋಜ್ ಪಾಂಡೆಗೆ ಏನಾದರೂ ಒಂದು ಚಾನ್ಸ್ ಏನಾದರೂ ಮ್ಯಾನೇಜ್ಮೆಂಟ್ ಕೊಡ್ತು RCB ಟೀಮಲ್ಲಿ ಅಂತಂದರೆ
ಕೊಡಲ್ಲ ಬಿಡಿ, ಕನ್ನಡಿಗರಿಗೆ ಯಾರು
ಹ್ಮ್ ಹ್ಮ್
ಕೊಡಲ್ಲ.
ಕೊಡಲ್ಲ.
ಆದ್ರೂ ಕೊಟ್ಟರೆ, ಅಕಸ್ಮಾತ್ ಏನಾದರೂ ಕೊಟ್ಟರೆ ಅವ್ರು ಫಾರ್ಮ್ಸ್ ಮಾಡಿದ್ದಾರೆ, ನನಗೂ ಕೊಟ್ಟರೆ ನಾನು ವೈಶಾಖ್ ವಿಜಯ್ ಕುಮಾರ್ ಥರ ನಾನು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತೀನಿ, ನಾನು ಅವನಿಗಿಂತ ಚೆನ್ನಾಗಿದ್ದೀನಿ ಅಂತಲೂ ಒಂದು ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ ಒಂದು ಕಡೆ.
ಹ್ಮ್ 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 ಹ್ಮ್
ಸೊ ಅವ್ರೇನಾದ್ರೂ ದಗ್ಗರ್ ಬದಲಿ ಅವರು ಲೆಫ್ಟ್ ಹ್ಯಾಂಡ್ರು, ಇವರು ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಬಂದರೆ ಏನಾದ್ರೂ ನಮ್ಮದ್ರಲ್ಲಿ ಲೆಫ್ಟ್ ಹ್ಯಾಂಡ್ರು ಕಮ್ಮಿ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮದ್ರಲ್ಲಿ ಲೋಮ್ರೋರ್ ಬಿಟ್ಟರೆ ನೋಡಿ, ಲೋಮ್ರೋರು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡ್ತಾರೆ, ಒಳ್ಳೆ ಸ್ಕೋರ್ ಮಾಡಿ ಹೋಗ್ತಾರೆ.
ಎಸ್. ಹ್ಮ್ ಹ್ಮ್
ಇವು ಅನುಜ್ ರಾವತ್ ಒಂದು ಮ್ಯಾಚಲ್ಲಿ ಅಷ್ಟೇ ಆಡಿದ್ದು ಲೆಫ್ಟ್ ಹ್ಯಾಂಡ್ರಲ್ಲಿ.
ನಿಜ, ಚೆನ್ನೈನಲ್ಲಿ ಚಾಪಾಕಲಿ.
ಸೊ ಅವ್ರು ಏನಾದ್ರೂ ರೀಪ್ಲೇಸ್ ಆದರೆ ಮನೋಜ್ ಪಾಂಡೆಗೆ ಚೆನ್ನಾಗಾಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಹ್ಮ್ ಹ್ಮ್
ಇನ್ನೊಂದು RR ಅಲ್ಲಿ ಏನಾದ್ರೂ ಅವ್ರನ್ನ ಕಮ್ಮಿ ಕಟ್ಟಾಕ್ಬೇಕು ನಾವು ಅವ್ರಿಗೆ.
ಹ್ಮ್
ಅಂದರೆ ಅವ್ರು ನಮಗೆ ನಮ್ಮ RCB ಮೇಲುಗೈ ಇದೆ, RR ಮೇಲೆ ಮಾತ್ರ ಮೇಲುಗೈ ಇದೆ.
ಹ್ಮ್ ಹ್ಮ್
ಅವ್ರ ನೆಲದಲ್ಲೇ ನಾವು ಸೋಲ್ಸಿದ್ದೀವಿ, ನೋ ಲಾಸಿಗೆ ಗೆದ್ದಿದ್ದೀವಿ ಅವ್ರ ಮೇಲೆ.
ಹ್ಮ್ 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 ನಿಜ ನಿಜ ನಿಜ.
ಅದೊಂದು ಗೆದ್ದಿದ್ದೀವಿ.
ಹ್ಮ್
ಅದೊಂದು ನಮ್ಮೊಂದು ಗುಡ್ ವೈಬ್ಸ್ ಅಂದ್ಕೊಂಡು ನಾವೇನಾದ್ರೂ ಇವತ್ತೇನಾದ್ರೂ ಕಟ್ಟು ಏನೋ ಸಣ್ಣ ತಪ್ಪುಗಳನ್ನ ತಿದ್ಕೊಂಡು ಕ್ಯಾಪ್ಟನ್ ಏನಾದರೂ ತಿದ್ಕೊಂಡು ಏನಾದ್ರೂ ಇವತ್ತು ಪವರ್ ಪ್ಲೇಯಲ್ಲಿ ಬಿಗ್ ಹಿಟ್ ಹೊಡೆದ್ರೆ, ABDನೂ ಹೇಳ್ಬಿಟ್ಟಿದ್ದಾರೆ ಕೊಹ್ಲಿ ಆಡ್ತಾರೆ, ಅವ್ರ ಪಾಡಿಗೆ ಆಡಲಿ ಕೊಹ್ಲಿ.
ಹ್ಮ್ ಎಸ್ ಎಸ್ ಹ್ಮ್ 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 ಹ್ಮ್
ಡೂಪ್ಲೆಸಿಗೆ ಏನಾಗಿದೆ, ಡೂಪ್ಲೆಸಿ ಹೊಡಿಲಿ ಹೇಳ್ರಿ, ಹೊಡಿಬಡಿ ಆಟ ಆಡಿದ್ರೆ ಒಂದು ಒಳ್ಳೆ ಸ್ಕೋರ್ ಆಗುತ್ತೆ. ಅವರು ವಿಕೆಟಿಗೆ ಎದ್ರುಕೊಂಡು ಬಾಲಿಗೆ ಎದ್ರುಕೊಂಡು ಅವ್ರ ಬ್ಯಾಟಿಂಗ್ನ ಮರೆತ್ರೆ RCB ಮತ್ತೆ ಅದೇ ಹಳೆ ಚಾಳಿ ಕಂಟಿನ್ಯೂ ಆಗುತ್ತೆ ಸರ್.
ಹ್ಮ್ ಹ್ಮ್ ಎಸ್ ಪಾಟೀಲ್, ಒಂದು ವಿಚಾರ, ಅವ್ರು ಇಂಟರ್ನ್ಯಾಷನಲ್ ಆಡಿರ್ಲಿ ಏನೇ ಆಡಿರ್ಲಿ, ನಮಗೆ ಬೇಕಾಗಿರೋದು ಈಗ ವಿಕ್ಟರಿ, ಗೆಲುವು ಬೇಕಷ್ಟೇ. ಕೂರ್ಸ್ಬೋದಲ್ಲ, ಒಂದು ಸ್ವಲ್ಪ ಜನನ ಕೂರಿಸಿ ಹೊಸಬ್ರನ್ನ ಆಡಿಸ್ಬೋದಲ್ಲ?
ಹೌದು ಹೌದು
ಕೂರಿಸ್ಬೋದು. ಯಾಕೆ ಯಂಗ್ಸ್ಟರ್ಸ್ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ, ರಘುವಂಶಿ ಎಷ್ಟು ಚೆನ್ನಾಗಿ ಆಡಿದ್ರು, ಶಶಾಂಕ್ ಎಷ್ಟು ಚೆನ್ನಾಗಿ ಆಡಿದ್ರು, ಆಮೇಲೆ ರಿಂಕು ಸಿಂಗ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ನಿಜ.
ಯಂಗ್ ಪ್ಲೇಯರ್ಸ್, ಅದರಲ್ಲೂ ಭಾರತೀಯ ಅವ್ರ ಹೆಸರೇ ಗೊತ್ತಿರಲಿಲ್ಲ ನಮಗೆ, ಈಗೆಲ್ಲ ಬಾಯ್ಪಾಠ ಆಗಿಬಿಟ್ಟಿದೆ.
ಹ್ಮ್
ಅಂಥ ಅದ್ಭುತವಾದ ಆಟವನ್ನು ಆಡ್ತಾ ಇದ್ದಾರೆ. ನಮ್ಮ RCBಯಲ್ಲಿ ಕೂಡ ಬೆಂಚ್ ಕಾಯ್ತಾ ಇರುವಂಥ ಕನ್ನಡಿಗರು ಇದ್ದಾರೆ, ಬೇರೆ ರಾಜ್ಯದಲ್ಲೂ ಇದ್ದಾರೆ, ಎಂಥ ಟ್ಯಾಲೆಂಟೆಡ್ಸ್ ಇದ್ದಾರೆ.
ಹ್ಮ್
ಇವರು ಹಳೆ ಆಲದ ಮರ ಅಂತ ಹೇಳಿ ಪದೇ ಪದೇ ಅದಕ್ಕೇ ನೇಣು ಹಾಕೋತಾ ಇದ್ದಾರೆ ಅಷ್ಟೇ.
ಹ್ಮ್ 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 ಹ್ಮ್
ಸೂಪರ್ ಸ್ಟಾರ್ಸ್ ಅಪ್ಪ ಇವರೆಲ್ಲ, ಮ್ಯಾಕ್ಸ್ವೆಲ್ಲು, ಡುಪ್ಲೆಸಿ, ಕೊಹ್ಲಿ, ಆಮೇಲೆ ಗ್ರೀನು, ಈ ನಾವು ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡ್ಬಿಟ್ಟಿದ್ದೀವಿ ಈ ಲೆಕ್ಕಾಚಾರದಲ್ಲೇ ಪದೇ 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 ಅವಕಾಶ ಕೊಡ್ತಾ ಇದ್ದಾರೆ.
ನಿಜ. ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ಒಬ್ಬರೇ ಒಬ್ರು ಕಾಣಿಸ್ತಾ ಇರೋದು ಕೊಹ್ಲಿ, ಯಾರೂ ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್
ಯಾರು ಆಡಿದ್ರಪ್ಪ ಈ ಸರಿ ಆಡಿರೋದ್ರಲ್ಲಿ ಕೊಹ್ಲಿ ಹೈಯೆಸ್ಟ್ ಸ್ಕೋರ್ ಇದೆ, ಅದ್ರ ನಂತರ ಇರೋದೇ ಕಾರ್ತಿಕ್ ಅವ್ರದ್ದು.
ಹೌದು.
ಇಬ್ಬರನ್ನ ಬಿಟ್ಟರೆ ಬೇರೆ ಯಾರು ಲಿಸ್ಟಲ್ಲೇ ಇಲ್ಲ ಇವರು.
ಹ್ಮ್ ಹ್ಮ್
ಈ ಥರ ಇದ್ದಾಗ ಖಂಡಿತವಾಗ್ಲೂ ಯಂಗ್ಸ್ಟರ್ಸ್ಗೆ ನೀವು ಹೇಳ್ದಂಗೆ ಅವಕಾಶಗಳನ್ನು ಕೊಡಬೇಕು.
ಹ್ಮ್
ಬಾಂಡ್ಗೆ ಒಳ್ಳೆ ಬೌಲಿಂಗನ್ನು ಮಾಡೇ ಮಾಡ್ತಾರೆ, ಅವ್ರು ಕೊಡಿ.
ನಿಜ. ಹ್ಮ್
ಒಳ್ಳೆ ನನಗೆ ವೈಶಾಖ್ ವಿಜಯ್ ಕುಮಾರ್ ಯಾಕೆ ಬೆಂಚಲ್ಲಿ ಕೂರಿಸಿದ್ದಾರೆ ಅನ್ನೋದು ಇನ್ನೂ ತನಕ ಗೊತ್ತಾಗ್ತಾ ಇಲ್ಲ.
ಎಸ್.
ಕಳೆದ ಸೀಸನಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ, ಒಂದ್ಸರಿ ಅವಕಾಶ ಕೊಟ್ಟರು, ಅದು ಕೂಡ ಲ್ಯಾಮ್ರೋರ್ ಆವಾಗ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅವಕಾಶ ಸಿಗಲಿಲ್ಲ ಅನ್ನೋದಕ್ಕೆ ಅವ್ರನ್ನ ತೊಗೊಂಡ್ರು ಅಷ್ಟೇ.
ಹ್ಮ್ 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 ಹ್ಮ್
ಮ್ಯಾನೇಜ್ಮೆಂಟ್ ಬಗ್ಗೆ RCB ಅಭಿಮಾನಿಗಳಿಗೆ ಇರುವಷ್ಟು ಕೋಪ ಬೇರೆ ಯಾವ ಮ್ಯಾನೇಜ್ಮೆಂಟ್ ಮೇಲೂ ಇಲ್ಲ ಅನ್ಕೋತೀನಿ. ಈಗ ನೋಡಿ, ಮುಂಬೈಯಲ್ಲಿ ಕೂಡ ಹಾರ್ದಿಕ್ ಪಾಂಡ್ಯನ್ ಚೇಂಜ್ ಮಾಡಿದ್ರು, ಅಲ್ಲಿ ಎಷ್ಟು ಆಕ್ರೋಶ ಇದೆಯೋ ಅದಕ್ಕಿಂತ 100 ಪಟ್ಟು ಅಭಿಮಾನಿಗಳು ಇಲ್ಲಿದ್ದಾರೆ, ಅಷ್ಟು ಡೈ ಹಾರ್ಟ್ ಫ್ಯಾನ್ಸ್ ಇದ್ದಾರೆ.
ಖಂಡಿತ. ಹ್ಮ್ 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 ಹ್ಮ್
ಇಲ್ಲಿರುವಂಥ ಮ್ಯಾನೇಜ್ಮೆಂಟ್ನ ಪ್ರತಿ ಸರಿ ಸೋತಾಗ ಬೈಯೋದೇ ಆಯಿತು, ಬಟ್ ಅಲ್ಲಿ ಅಂತೂ ಏನೂ ಬದಲಾವಣೆ ಆಗ್ತಾ ಇಲ್ಲ.
ಎಸ್ ಎಸ್.
ಸರ್, ನಾನು ಫ್ಯಾನ್ಸ್ ಬಗ್ಗೆ ಒಂದು ಹೇಳ್ತೀನಿ ಸರ್.
ಹ್ಮ್
ಏನಾದರೂ ಮ್ಯಾನೇಜ್ಮೆಂಟ್ ಏನಾದರೂ ಫ್ಯಾನ್ಸಿಗೆ ಏನಾದರೂ ಟೀಮ್ ಮಾಡಿಕೊಡಿ ನೀವು ಪ್ಲೇಯಿಂಗ್ 11 ಅಂತಂದರೆ ಸರ್, ಕಪ್ ಹೊಡಿಯೋಂಥ ಟೀಮ್ನ ಮಾಡಿಕೊಟ್ಟೇ ಕೊಡ್ತಾರೆ sir, 100%.
ಹ್ಮ್ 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 S S S. Priyanka, ಇವತ್ತೇನು ಪ್ರೆಡಿಕ್ಟ್ ಮಾಡ್ತೀರಾ? ಯಾವ ಟೀಮ್ ಗೆಲ್ಬೋದು? ಕ್ವಿಕ್ ಆಗಿ ಹೇಳ್ತಾ ಹೋಗೋದಾದ್ರೆ.
ಕ್ವಿಕ್ಕಾಗಿ ಹೇಳ್ತಾ ಹೋಗೋದು ಅಂತ ಅಂದರೆ RRನಲ್ಲಿ ಸ್ಟ್ರಾಂಗ್ ಟೀಮ್ ಇದೆ, ಚೆನ್ನಾಗಿ ಫಾರ್ಮಲ್ಲಿ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಆಲ್ಮೋಸ್ಟ್ RR ಗೆಲ್ಬೋದು ಅಂತ. ಬಟ್
ಇತಿಹಾಸ ತೆಗ್ದು ನೋಡಿ, ನೋ ಲಾಸಲ್ಲಿ ಹೊಡೆದಾಕಿದೀವಿ ಅವ್ರನ್ನ.
ಅದೇ ಎಸ್, ಬಟ್ RCB ಇವತ್ತು ಅದೇ ಲಕ್ನ ಆ ಟೈಮ್ನ ಇದು ಯೂಸ್ ಮಾಡ್ಕೊಂತು ಅಂತಂದ್ರೆ
ಆಗುತ್ತೆ. ಅಲ್ಲೇ ಅವತ್ತು
ಎಸ್ ಎಸ್
RCB ಗೆಲ್ಲುತ್ತೆ.
ಅಲ್ಲೂ ಕೊಹ್ಲಿ ಇದ್ರು, ಇಲ್ಲೂ ಕೊಹ್ಲಿ ಇದ್ದಾರೆ ಸರ್.
ಎಸ್ ಪಾಟೀಲ್, ಕೊನೆಯದಾಗಿ ಹೇಳ್ತಾ ಹೋಗೋದಾದ್ರೆ ಪಿಚ್ ಆ್ಯಂಡ್ ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಜೈಪುರಲ್ಲಿ?
ಜೈಪುರಲ್ಲಿ ಖಂಡಿತ ಬಿಗ್ ಸ್ಕೋರ್ ಗೇಮು, ಬಟ್ ಸ್ಪಿನ್ನರ್ಸ್ಗಳ ಅಟ್ಯಾಕ್ ಒಂದು ಸ್ವಲ್ಪ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಬಟ್ ಅವ್ರ ಕಡೆ ಸ್ಪಿನ್ ಅಟ್ಯಾಕ್ ತುಂಬ ಚೆನ್ನಾಗಿದೆ ನಮ್ಮ ಕಡೆ ಹೋಲಿಸ್ಕೊಂಡ್ರೆ.
ಹ್ಮ್
ಟಾಸ್ ಗೆದ್ದಂತಹ ತಂಡ ಖಂಡಿತವಾಗ್ಲೂ ಫೀಲ್ಡಿಂಗನ್ನು ತಗೊಳುತ್ತೆ. 191, 200 ಹೋದರೂ ಕೂಡ ನೋ ಡೌಟ್, ಯಾಕಂದರೆ ವೇಗದ ಬೌಲರ್ಗಳಿಗೆ ಅಷ್ಟೊಂದು ಸಹಕಾರಿ ಅಲ್ಲ ಈ ಪಿಚ್ ಟ್ರ್ಯಾಕ್ ಬೌನ್ಸಿನ ಅಷ್ಟು ಆಗಲ್ಲ.
ಹ್ಮ್ ಹ್ಮ್
ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಒಂದು ಸ್ವಲ್ಪ ಬಿಸಿ ಗಾಳಿ ಇಲ್ಲಿ ಎಷ್ಟಿದೆ ಗೊತ್ತಾ, 45 ಡಿಗ್ರಿ ಸೆಲ್ಸಿಯಸ್ ಇದೆ.
ಎಸ್
ಅಲ್ಲಿ ಆಡೋದೇ ತುಂಬ ಕಷ್ಟ. ನನಗನ್ಸಿದ ಮಟ್ಟಿಗೆ ಸೆಕೆಂಡ್ ಇನ್ನಿಂಗ್ಸ್ ಆಡುವಂಥ ತಂಡಕ್ಕೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಟಾಸ್ ಗೆದ್ರೆ ಖಂಡಿತವಾಗ್ಲೂ ಫೀಲ್ಡಿಂಗ್ ತಗೋತಾರೆ, ನೋ ಡೌಟ್.
ಎಸ್ ಮಂಜು, ಹಾಗೇನೆ RCB ರಾಜಸ್ಥಾನನ ಕಟ್ಟಿ ಹಾಕಬೇಕು ಅಂತ ಹೇಳಿದ್ರೆ ಏನೆಲ್ಲ ಪ್ಲಾನ್ಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ?
ಸರ್ ಪ್ಲಾನ್ಸ್ ಅದೇ ಸರ್, ಕಂಪ್ಲೀಟ್ಲಿ ಪೀಸಾಗಿ ಬೌಲಿಂಗ್ ಮಾಡ್ಬೇಕು. ಹಿಂದಿನ ಮರ್ತ್ಬಿಡ್ಬೇಕು, ನಾನು ತಪ್ಪು ಮಾಡಿದ್ದೀನಿ ಅದನ್ನೇ ಕಂಟಿನ್ಯೂ ಮಾಡಬಾರ್ದು.
ಹ್ಮ್
ವೈಡಸ್ ಜಾಸ್ತಿ ಆಗಬಾರ್ದು, ಬೈಸ್ಗಳು ಜಾಸ್ತಿ ಬಿಡಬಾರ್ದು. ಫೀಲ್ಡಿಂಗ್ ಕಟ್ಟುನಿಟ್ಟಾಗಿದ್ದರೆ ಮಾತ್ರ ಕ್ಯಾಚಸ್ ವಿನ್ ಮ್ಯಾಚಸ್ ಅಂತೀವಿ.
ಹ್ಮ್ ಹ್ಮ್
ನಮಗೆ ಹೋದ ಮ್ಯಾಚಲ್ಲಿ ಮ್ಯಾಕ್ಸ್ವೆಲ್ ಒಂದು ಒಳ್ಳೆ ಕ್ಯಾಚ್ ಬಿಟ್ಬಿಟ್ರು, ಅಲ್ಲೇ ನಮಗೆ
ಹ್ಮ್ ಹ್ಮ್ ನಿಜ ನಿಜ.
ರಾವತ್ ಬಿಟ್ಟರು ಮ್ಯಾಕ್ಸ್ವೆಲ್,
ಹ್ಮ್ ಹ್ಮ್
ಮ್ಯಾಕ್ಸ್ವೆಲ್ಲೂ ಬಿಟ್ಟರು. ಹಿಂದ್ಗಡೆ ಹೋಗಿ ಒಂಚೂರು ಸ್ಟ್ರಚ್ ಮಾಡಿದರೆ ಕ್ಯಾಚ್ ಸಿಕ್ಬಿಟ್ಟಿದ್ರೆ ನಮ್ದು ಅವತ್ತು ಮ್ಯಾಚ್ಗೆ ವಿನ್ ಆಗಿರೋದು ನಮ್ಮದು.
ಹ್ಮ್
ಮತ್ತು ಎಕ್ಸ್ಟ್ರಾಸು ಭಾಳ ಕೊಡ್ತಾ ಇದ್ದಾರೆ RCB.
ಡಿಕಾಕ್ ಎಕ್ಸ್ಟ್ರಾಸ್ಗಳು ಭಾಳ ಇದೆ ಸರ್.
ಎಸ್ ಎಸ್ ಹ್ಮ್
ನೋ ಬಾಲ್ಸ್ಗಳು ಹಾಕ್ಬಾರ್ದು. ವೈಡ್ಗಳನ್ನಂತೂ ಕಂಪ್ಲೀಟ್ಲಿ ಬಿಟ್ಬಿಡಬೇಕು sir.
ಹ್ಮ್
Wicket to wicket batting ಮಾಡಿ ಹೊಡ್ಕೊಂಡು ಸರ್, ವಿಕೆಟ್ ಟು ವಿಕೆಟ್ ಬ್ಯಾಟಿಂಗ್ ಒಂದು ಮಿಸ್ ಆಗಿದ್ರೆ I miss ಆಗುತ್ತಲ್ಲ ಸರ್, ಬಿಗ್ ಹಿಟ್ ಆಗುತ್ತೆ.
ಹ್ಮ್ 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 ಎಸ್ ಎಸ್
ಸೊ ಹಂಗಾಗಿ ಫಾಫ್ ಡುಪ್ಲೆಸಿ ಅವ್ರ ಫಾರ್ಮ್ ಬರಬೇಕು, ಕ್ಯಾಪ್ಟನ್ಸಿನ ಕಟ್ಟುನಿಟ್ಟಾಗಿ ಮಾಡಬೇಕು.
ಹ್ಮ್
ಯಾಕಂದರೆ ಕೊಹ್ಲಿ ಒಬ್ಬರಿಗೆ ಭಾರ ಕೊಡೋಕ್ಕಾಗಲ್ಲ.
ಹೌದು.
ಸೊ ಒಳ್ಳೆ ಎಲ್ಲ ಭಾರನೂ ಒಬ್ಬರೇ ಹೊತ್ಕೊಂಬಿಟ್ರೆ ಅದು ಡಿಪ್ರೆಷನ್ಗೆ ಹೋಗ್ಬಿಡುತ್ತೆ ಸರ್.
ಹ್ಮ್ ಎಸ್
ಆಲ್ಮೋಸ್ಟ್ ಎಲ್ಲ ನಮಗೆ ಹಿರೇತನ ಕೊಟ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಸೊ ಎಲ್ಲರೂ ಹಂಚ್ಕೋಬೇಕು ಸರ್, ಹಂಚ್ಕೊಂಡ್ರೇ ಅದೊಂದು ಟೀಮ್ ಅನ್ನೋದು.
ಹ್ಮ್ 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 ಎಸ್ ಪಾಟೀಲ್, ಇವತ್ತೊಂದು ಬಿಗ್ ಡೀಲ್ ಆಗ್ಬೋದಾ?
ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ
ನನಗೂ ಆಗತ್ತೆ ಅಂತ ಅನ್ಸುತ್ತೆ, ಲಕ್ ಇದೆ.
ಹ್ಮ್ ಎಸ್
ಬಟ್ ಈ ತಂಡದಲ್ಲಿ ನಾವು ಹೇಳ್ದಂಗೆ ಚೇಂಜಸ್ ಬಂದರೆ ಖಂಡಿತವಾಗ್ಲು, ನಾವೇನು ಹೇಳಿದೀವಲ್ಲ ಈ ಚೇಂಜಸ್ ಏನಾದರೂ ಬಂದರೆ RCB ಇವತ್ತು ವಿನ್ ಆಗುತ್ತೆ.
ಹ್ಮ್
ಒಂದು ಸ್ವಲ್ಪ ಜೈಪುರದಲ್ಲಿ ಲಕ್ ನಮ್ಗೆ ಜಾಸ್ತಿ ಇರೋದ್ರಿಂದ. ಬಟ್ ಚೇಂಜಸ್ ಮಾಡಲಿಲ್ಲ ಅಂತಂದರೆ ಅದೇ ಹಳೆಯ ಸೋಲು.
ಹ್ಮ್
ಮತ್ತು ಒಂದು ಪ್ಲ್ಯಾನ್ ಅಂತೂ ಇರಲೇಬೇಕು. ಬಟ್ಲರ್ ಮತ್ತು ಜೈಸ್ವಾಲ್ ಆರಂಭದಲ್ಲಿ ಅವ್ರಿಗೆ ಜಾಸ್ತಿ ಒಂದು 6 ಓವರ್ ಒಳಗಡೆ ಇವ್ರನ್ನ ಇಬ್ಬರನ್ನು ತೆಗಿಬೇಕು, ಹೆಂಗಿದ್ರು ಫಾರ್ಮಲ್ಲಿಲ್ಲ.
ಹ್ಮ್
ರಿಯಾನ್ ಪರಾಗ್ ಬಗ್ಗೆ ಒಂದು ಸ್ವಲ್ಪ ಅಧ್ಯಯನ ಬೇಕೇ ಬೇಕು. ಎಂಥ ಟಚ್ ಇದೆ ಆತನಿಗೆ, ಅದ್ಭುತವಾಗಿ ಹೊಡಿತಾ ಇದ್ದಾರೆ.
ಎಸ್ ಹ್ಮ್ ಹ್ಮ್ ಹ್ಮ್
ಮತ್ತು ಬೌಲಿಂಗ್ನಲ್ಲಿ ತುಂಬ ಸ್ಟ್ರಾಂಗ್ ಇದೆ. ಅಶ್ವಿನು, ಚಾಹಲ್ ಇಲ್ಲೆಲ್ಲ ಅರ್ದು ಕುಡ್ದವ್ರೆ ಅಲ್ಲಿ ಹೋಗಿದ್ದಾರೆ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಟಫ್ ಆಗುತ್ತೆ ಇವತ್ತು, ಇಲ್ಲ ಅನ್ನಲ್ಲ.
ಹ್ಮ್
ಬಟ್ ನಮ್ಮವರು ಇವತ್ತು ಆ ರಾಜಸ್ಥಾನದಲ್ಲಿ ಕ್ಲಿಕ್ ಆಗ್ತಾರೆ, will Jacks ಬರ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್
ಬಿಗ್ ಒಂದು ದೊಡ್ಡ ಸ್ಕೋರ್ ಮಾಡ್ತಾರೆ ಇವತ್ತು, RCB ಗೆಲ್ಲುತ್ತೆ ಅಂತ ಅನ್ಕೋತೀನಿ.
ಸರ್. ರಿಯಾನ್ ಪರಾಗ್ ಬಗ್ಗೆ ಒಂದು ಹೇಳ್ತೀನಿ ಸರ್.
ಎಸ್, ಕ್ವಿಕ್ ಆಗಿ.
ರಿಯಾನ್ ಪರಾಗು RCBಯ ಒಂದು ಡಯಾಡ್ ಫ್ಯಾನ್ ಆಗಿದ್ರು, ಈಗ RCB opposite ಆಡ್ತಾ ಇದ್ದಾರೆ, ಅದೇ ಒಂದು ಬೇಜಾರು.
ಹ್ಮ್ ಎಸ್ ಎಸ್ ಹ್ಮ್ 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 ನಿಮ್ಮ ಮೂವರ ಪ್ರೆಡಿಕ್ಷನ್ ಪ್ರಕಾರ ಇವತ್ತು RCB ಗೆಲ್ಲುತ್ತೆ ಅಂತೇಳಿ.
ಇಲ್ಲ ಇಲ್ಲ, ಇವ್ರ ಪ್ರಕಾರ RR ಇದೆ.
RR ಇದೆಯಲ್ಲ? ಎಸ್, ಇಬ್ರು RCB, ಒಬ್ರು RR ಇದ್ದಾರೆ.
ಹೌದೌದೌದು.
ನೋಡೋಣ ರಾಯಲ್ಸ್ ಬ್ಯಾಟಲ್ನಲ್ಲಿ ಇವತ್ತು ಯಾರು ಗೆಲ್ತಾರೆ ಅಂತ ಹೇಳಿ. ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಜೈಪುರ್ನಲ್ಲಿ ಹೈ ವೋಲ್ಟೇಜ್ ಕದನ ನಡೀತಾ ಇದೆ. ಬೆಂಗಳೂರು ಹೋಮ್ ಗ್ರೌಂಡ್ ಅನ್ನ ಬಿಟ್ಟು ಹೊರಗಡೆ ಆಡ್ತಾ ಇದೆ. ಇಲ್ಲಾದ್ರೂ ಅದೃಷ್ಟ ಲಕ್ಷ್ಮಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಒಲಿತಾಳ ಎನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.